ನಮಸ್ಕಾರ ಎಲ್ಲರಿಗೂ, ಬನ್ನಿ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುತ್ತಿರುವಂತಹ ಬೃಹತ್ತಾದ ಬಂಡೆಗಳ ನಡುವೆ ಆದಿಮಾನವರು ವಾಸ ಮಾಡಿರುವಂತಹ ಸಮಾಧಿಗಳಾಗಿರ್ಬೋದು, ಅವರು ನೆಲೆಸಿರುವಂತಹ ಸ್ಥಳಕ್ಕೆ ಹೊರಟು ಹೋಗೋಣ ಬನ್ನಿ. ಇಲ್ಲಿ ಕಾಣುತ್ತಿರುವಂತಹ ಹಳದಿ ಬಣ್ಣದ ಮಾರ್ಕ್ ಆ ಸ್ಥಳಕ್ಕೆ ಹೋಗುವಂತಹ ದಾರಿಯಾಗಿದೆ. ಕಾಲ್ನಡಿಗೆಯಲ್ಲಿ ಹೋಗಬೇಕಾಗುತ್ತೆ ಸ್ನೇಹಿತರೆ, ಬನ್ನಿ ಹೋಗೋಣ. 3000 ವರ್ಷಗಳ ಹಿಂದಿನ ಹಳೆಯ ಆದಿಮಾನವರ ಸಮಾಧಿಗಳು ಇಲ್ಲಿ ಕಾಣಬಹುದಾಗಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೃಹತ್ತಾದಂತಹ ಬಂಡೆಗಳನ್ನು ಹಾಗೂ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ನಿಗೂಢತೆಯನ್ನು ಒಳಗೊಂಡಿರುವಂತಹ ಈ ಸ್ಥಳಕ್ಕೆ ಹೋಗೋಣ ಬನ್ನಿ. ಅತಿ ಹೆಚ್ಚು ಬೃಹತ್ತಾದಂತಹ ಬಂಡೆಗಳನ್ನು ಉಪಯೋಗಿಸಿ ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ತಮ್ಮ ಪೂರ್ವಜರ ಆತ್ಮಗಳಿಗೆ ಪೂಜೆ ಸಹ ನೆರವೇರಿಸಲಾಗಿತ್ತೆಂದು ಹೇಳಬಹುದಾಗಿದೆ. ತಮ್ಮ ಪೂರ್ವಜರ ದೇಹವನ್ನು ಹಾಗೂ ಮೂಳೆಗಳನ್ನು ಒಂದು ಮಡಿಕೆಯಲ್ಲಿ ಹಾಕಿ ಅದಕ್ಕೆ ಸುತ್ತಲೂ ಒಂದು ಬಟ್ಟೆಯನ್ನು ಸುತ್ತಿ ಆ ಸ್ಥಳದಲ್ಲಿ ಬಂಡೆಯನ್ನು ಹೂಣಿ, ನಾಲ್ಕು ಬಂಡೆಯನ್ನು ಹೂಣಿ ಮೇಲಕ್ಕೆ ಮೇಲ್ಛಾವಣಿಯನ್ನು ಹಾಸಲಾಗುತ್ತೆ. ಅಲ್ಲಿ ಮಡಿಕೆಯಲ್ಲಿ ಹಾಕಿರುವಂತಹ ಅವರ ಆತ್ಮ, ಪೂರ್ವಜರ ಆತ್ಮ ಆಗಿರ್ಬೋದು ಅಥವಾ ದೇಹವನ್ನು ಅದರಲ್ಲಿ ದಹನವನ್ನು ಮಾಡಿ ಅವರಿಗೆ ಬೇಕಾಗಿರುವಂತಹ ವಸ್ತುಗಳನ್ನು ಅವರ ಒಟ್ಟಿಗೆ ಇಟ್ಟು ಸಮಾಧಿಯನ್ನು ಮಾಡಲಾಗುವುದು. ಬೃಹತ್ತಾದಂತಹ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ನೋಡಿ ಸ್ನೇಹಿತರೆ, ಹಳದಿ ಬಣ್ಣದ ಮಾರ್ಕ್ ಕಡೆ ಹೋಗಬೇಕಾಗುತ್ತೆ. ಯಾವ ಕಡೆ ಹಾಕಿ ಬಣ್ಣ ಇದೆ ಆ ಕಡೆ ಹೋಗಬೇಕಾಗುತ್ತೆ ಸ್ನೇಹಿತರೆ. ಬೇರೆಯವರು ದಾರಿಯನ್ನು ತಪ್ಪಿಸಿಕೊಳ್ಳಬೇಡದೆಂದು ಈ ಥರ ಮಾರ್ಕ್ಗಳನ್ನು ಮಾಡಲಾಗಿದೆ. ನೋಡಿ, ಇದೇ ಥರ ಆಗಿರುವಂತಹ ಒಂದು ಬಂಡೆಗಳನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಈ ಬಂಡೆಗಳನ್ನು ಉಪಯೋಗಿಸಿಕೊಂಡು ತಮಗೆ ಬೇಕಾಗಿರುವಂತಹ ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಂಡಿರುವುದಾಗಿ ಅಂದಾಜಿಸಲಾಗಿದೆ. ಬೃಹತ್ತಾದಂತಹ ಬಂಡೆಗಳ ನಡುವೆ ಹೋಗೋಣ ಬನ್ನಿ. ನಮ್ಮ ಪಯಣ ಸಾಗುತ್ತಿದೆ. ನೋಡಿ ಸ್ನೇಹಿತರೆ, ಸುತ್ತಲೂ ಬೆಟ್ಟ ಗುಡ್ಡಗಳ ನಡುವೆ ಹಾಗೂ ಗಿಡ ಮರಗಳ ನಡುವೆ, ಕಲ್ಲು ಬಂಡೆಗಳ ನಡುವೆ ನಮ್ಮ ಪಯಣ ಸಾಗುತ್ತಿದೆ. ಬನ್ನಿ ಹೋಗೋಣ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಆ ಸಮಾಧಿಗಳಿರುವಂತಹ ಸ್ಥಳಕ್ಕೆ ಹೋಗುತ್ತಿದ್ದೇವೆ. ನೋಡಿ, ಪ್ರಕೃತಿ ಒಂದು ಅದ್ಭುತವಾದಂತಹ ಮಡಿಲಲ್ಲಿ ಸುಂದರವಾದಂತಹ ಪರಿಸರದಲ್ಲಿ ನಮ್ಮ ಪಯಣ ಸಾಗುತ್ತಿದೆ. ನೋಡಿ ಸ್ನೇಹಿತರೆ, ಇಲ್ಲಿರುವಂತಹ ಬೃಹತ್ತಾದ ಬಂಡೆಗಳ ನಡುವೆ ಹಾಗೂ ಕಲ್ಲು ಕಲ್ಲು ಮುಳ್ಳುಗಳ ನಡುವೆ ಮೆಲ್ಲನೆ ನಮ್ಮ ಪಯಣ ಸಾಗುತ್ತಿದೆ. ಇದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇಲ್ಲಿರುವಂತಹ ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಗೂ ಬಂಡೆಗಳಿಗೆ ಬೆಂಕಿಯನ್ನು ಹಾಯಿಸಿ ತಮಗೆ ಬೇಕಾಗಿರುವಂತಹ ಆಕಾರದಲ್ಲಿ ಬಂಡೆಗಳನ್ನು ಕೊರೆದು ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಂಡಿರುವಂತಹ ಅದ್ಭುತವಾಗಿರುವಂತಹ ಸಮಾಧಿಗಳನ್ನು ಇಲ್ಲಿ ಹಾಗೂ ಕಬ್ಬಿಣ ಯುಗ ಇತ್ತು ಎಂಬುದಾಗಿ ಖಚಿತಪಡಿಸಲಾಗಿದೆ ಎಂದು ಹೇಳಲಾಗಿದೆ. ನೋಡಿ, ಇದೇ ಜಾಡಿನಲ್ಲಿ ಹೋಗಬೇಕಾಗುತ್ತೆ ಸ್ನೇಹಿತರೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ನಮ್ಮ ಬೃಹತ್ತಾದಂತಹ ಸಮಾಧಿಗಳನ್ನು, ನಿಗೂಢತೆಯನ್ನು ಹೊಂದಿರುವಂತಹ ಸಮಾಧಿಗಳಿಗೆ ಹೋಗಬೇಕಾಗುತ್ತೆ. ಸಮತಟ್ಟಾಗಿರುವಂತಹ ಇದು ಪ್ರದೇಶವಾಗಿರುತ್ತೆ ಸ್ನೇಹಿತರೆ. ಇಲ್ಲಿದ್ದ ಇನ್ನೇನು ಸ್ವಲ್ಪ ಸಮಯದಲ್ಲಿ
ಅಂತ ಎದ್ದು ಬಿಡಕ್ಕೆ ಗುಡಿ ದಾವ. ಏನೋ ಹಂಗೆ ಬರ್ಬೇಕಾಯ್ತು ಬಿಡಿ.
ಹೆಂಗ?
ಡೌನ್.
ಡೌನ್ ಆಯ್ತೈತೆ.
ಹೌದಾ?
ಇಲ್ಲಿ ಹಾಕಿದ್ ಮಾರ್ಕ್ ಮಾಡ್ಯಾರ, ಅದಕ್ಕೆ ಮಾಡ್ಯಾರ.
ಎಲ್ಲ ಬೇಕು ನೋಡಿ.
ಮಾರ್ಕ್ ಮಾಡೋದಕ್ಕೆ ಹೋಗಕ್ಕೆ ನಾವು ಇಲ್ಲಿ ಇಲ್ಲಿ ಬರ್ತಿದ್ವಿ ನೋಡಿ. ಮತ್ತೆ ಕರಡಿ ಕರಡಿ ಇದು ಅಲ್ಲ, ಕರಡಿ ಬರೋ ದಾರಿಗೆ ಮಾರ್ಕ್ ಹಾಕಿಬಿಟ್ರ ಮತ್ತೆ ಕರಡಿ ಇರಲ್ಲಿ.
ಹೌದು ರೀ.
ಕರೆಕ್ಟ್ ಅವಲ್ಲ, ಅವ್ರ ಬಾಯಾಗ ಸಿಕ್ಕಂದ್ವಿ.
ಅಲ್ಲ.
ಇರ್ತಾನ. ಕಂಡಪಟ್ಟು ದೂರ.
ಎಲ್ಲಿ ನಡ್ದಂಗ ಗೊತ್ತಾ?
ಹ್ಞೂ.
ಬರಡ್ ಕ್ಯಾಂಪಿಗೆ ನಡ್ದಂಗ ಆಯ್ತು.
ಹಂಗಂತೀಯ? ಹಂಗಂತೀಯ?
ಇಲ್ಲ, ಅದಕ್ಕೆ ದೂರ ಇರೋದಂಗ ಅಂಗಡಿಗೆ ಬರಂಗ.
ಬಂಡೆ ಎಲ್ಲ ಕಾಣ.
ಈಗಿನ ಕಾಲ ಮನುಷ್ಯರು ಇದ್ರೊಳಗೆ ಅದಾರ ಹೊರಗೆ. ನೀರು ಗುಂಡಿ ಅದಾವ.
ನೋಡಿದ್ರೆ ಹೆಂಗ ಅವ್ರು ಎಲ್ಲ ಕಲ್ಲು ಹೆಂಗೆ ಕಟ್ಟಿರ್ಬೋದು ಅಲ್ಲಿ.
ಅವ ನಾವೇನಿಂತ ಒಲೆಯಪ್ಪ.
ಗುಡ್ಡಗಾಡ ಇದ್ರು ಮತ್ತೆ ಅವರಲ್ಲಿ.
ಆ.
ಗುಡ್ಡಗಾಡಿನಾಗ ಮತ್ತೆ ಇಲ್ಲೇ ಮತ್ತೆ ಹಣ್ಣು ಹಂಪಲ್ ಸಿಗುತ್ತಾ?
ನನ್ನ ಹಂಪ್ಲ ಬೆಳವಣಿಗೆ ಮಾಡ್ಕೊಂಡು ತಲೆ ಹಾಕ್ಬಿಡ್ಬೇಕು.
ಹ್ಞೂ, ನೋಡಿ ಸ್ನೇಹಿತರೆ, ಬರ್ತಾ ಬಂದೀವಿ.
ಇಲ್ಲ, ಅವಕ್ಕೆ 300 ವರ್ಷ ಬಾಳ ನಾವೇನು ಸುಮ್ಮನೆ ಬಾಳ್ತೀವಿ.
ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುವಂತಹ ಬಂಡೆಗಳು ಹಾಗೂ ಸಮಾಧಿಗಳನ್ನು ಇಲ್ಲಿ ನೋಡಬಹುದಾಗಿದೆ. ಚಿಕ್ಕದಾಗಿರುವಂತಹ ಬಂಡೆಗಳನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಕೆಲವು ನಶಿಸಿ ಹೋಗಿದ್ದಾವೆ, ಇನ್ನು ಕೆಲವು ಬೃಹತ್ತಾಗಿ ಹಾಗೆ ಮಳೆಗೆ ಅಲುಗದೆ ಹಾಗೆ ನಿಂತುಕೊಂಡಿದ್ದಾವೆ. ನೋಡಿ ಸ್ನೇಹಿತರೆ, ಚಿಕ್ಕದಂತಹ ಬಂಡೆಗಳನ್ನು ಸಹ ಉಪಯೋಗಿಸಿಕೊಂಡು ತಮಗೆ ಬೇಕಾದಂತಹ ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಂಡಿರುವಂತಹ ಇಲ್ಲಿ ಕಾಣಬಹುದಾಗಿದೆ. ನೋಡಿ ಸ್ನೇಹಿತರೆ, ನೋಡಿ ಸಮಾಧಿ, ಚಿಕ್ಕದಾಗಿರುವಂತಹ ಸಮಾಧಿ, ಆದಿಮಾನವರ ನೆಲೆಸಿರುವಂತಹ ಹಾಗೂ ಸಮಾಧಿಗಳನ್ನು ಇಲ್ಲಿ ನೋಡಬಹುದಾಗಿದೆ. ಬಂಡೆಗಳಿಗೂ ಸಹ ನಮಗೆ ಬೇಕಾಗುವಂತಹ ರೇಖಾಚಿತ್ರಗಳನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಕಂಡು ಬಂದಿರುವಂತಹ ನೋಡಿ ಸ್ನೇಹಿತರೆ, ಸಮಾಧಿಗಳು 3 ವರ್ಷಗಳ ಹಿಂದಿನ ಹಳೆಯ ಸಮಾಧಿಗಳು, ಬೃಹತ್ತಾದಂತಹ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ.
ಅಂದ್ರೆ ಈಗ ನೋಡಿ ಇದು ಕಟ್ಟ್ಯಾರ, ಮೊದ್ಲೆಲ್ಲ ಮಾಡ್ಯಾರ, ಬೀಸಿ ಬಿಟ್ಟಾರ ಮಳೆ ಎದ್ರ ಬಂದಾಗ ಸ್ವಲ್ಪ ಬಿರುಕು ಬಿಟ್ಬಿಟ್ರ.
ನೋಡಿ, ರಂಧ್ರ ರಹಿತ ಸಮಾಧಿಯಾಗಿರ್ಬೋದು ಇದು. ಬನ್ನಿ ಹೋಗೋಣ ಹಾಗೆ.
ಅಂದ್ರೆ ಟ್ರೈ ಮಾಡ್ಯಾರ ಯಾರು ತಗೊಂಡೋಗ ಮನೆಗೆ. ಏ ಬಿಡಕಲ್ಲ ಕಳ್ರು.
ನೋಡಿ, ಚಿಕ್ಕ ಚಿಕ್ಕ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ ಸ್ನೇಹಿತರೆ.
ಹ್ಞೂ.
ಬನ್ನಿ ಹೋಗೋಣ ಹಾಗೆ. ನೋಡಿ, ಕೆಲವು ಬಂಡೆಗಳು ಉರುಳಿ ಹೋಗಿವೆ ಮಳೆ ಗಾಳಿಗೆ.
ನೋಡ್ರಿ.
ನೋಡಿ, ಬೃಹತ್ತಾದಂತಹ ಬಂಡೆಗಳನ್ನು
ಅಲ್ಲಿ ಭಾಗ ಈ ಥರ ಮಾಡ್ಕೊಂತಾರಲ್ಲ.
ಇಲ್ಲಿ ಸಹ ಕಾಣಬಹುದಾಗಿದೆ. ನೋಡಿ,
ಇದಾರ.
ರಂಧ್ರ ಇರುವಂತಹ ಸಮಾಧಿ. ನಾಲ್ಕು ಬಂಡೆಗಳನ್ನು ಹೂಡಿ ಸುತ್ತಲೂ ಮೇಲೆ ಬೃಹತ್ತಾದ ಬಂಡೆಯನ್ನು ಹಾಕಿದ್ದಾರೆ. ನೋಡಿ ಸ್ನೇಹಿತರೆ, ರಂಧ್ರ ಸಹಿತ ಸಮಾಧಿಯಾಗಿದೆ. ಇಲ್ಲಿ ನೋಡಿ, ಅದು ಈಗ ನಶಿಸಿ ಹೋಗಿದೆ. ಈ ತರ ಇರಬಹುದು ಎಂದು ಕಾಣ್ತಾ ಇದೆ ನೋಡಿ. ಇದು ನೋಡಿ, ಗುಹೆ ತರ ಕಾಣ್ತಾ ಇರುವಂತಹ ಒಂದು ಸಮಾಧಿಯಾಗಿದೆ ಇದು. ಎಲ್ಲ ನಶಿಸಿ ಹೋಗಿರುವಂತಹ ಒಂದು ಸಮಾಧಿ, ಸದೃಢವಾದಂತಹ ಸಮಾಧಿಯಾಗಿದೆ. ಒಳಗಡೆ ಮಣ್ಣು ಸಹ ಇದೆ ಎಂದು ಹೇಳಬಹುದು. ಆಗಿನ ಕಾಲದಲ್ಲಿ ಕುಂಬಾರಿಕೆ ಸಹ ಇರಬಹುದು ಎಂದು ಹೇಳಲಾಗಿದೆ. ಸುತ್ತಲೂ ನಾಲ್ಕು ಬಂಡೆಗಳನ್ನು ಉಣಿ ಮೇಲೆ ಛಾವಣಿಯಾಗಿ ಬೃಹತ್ತಾದಂತಹ ಬಂಡೆಯನ್ನು ಹಾಕಿರುವಂತಹ ಒಂದು ಸಮಾಧಿ. ನೋಡಿ ಸ್ನೇಹಿತರೆ, ಇದು ಸದೃಢವಾದಂತಹ ಒಂದು ಸಮಾಧಿ, ವೃತ್ತಾಕಾರವಾಗಿರುವಂತಹ ಮೇಲ್ಛಾವಣಿ. ಆಗಿನ ಕಾಲದಲ್ಲಿ ಕಬ್ಬಿಣ ಯುಗ ಇತ್ತೆಂದು ಹೇಳಲಾಗಿದೆ. ಅದರ ಮುಖಾಂತರನೇ ಈ ತರ ಸ್ಟ್ರಕ್ಚರ್ ಅನ್ನು ಕೆತ್ತಲಾಗಿದೆ. ನೋಡಿ ಸ್ನೇಹಿತರೆ, ದುಂಡಾಗಿ ಹೋಲ್ ಮಾಡಲಾಗಿದೆ. ತಮ್ಮ ಪೂರ್ವಜರ ಮಡಿಕೆಯಲ್ಲಿ ಬೇಕಾಗಿರುವಂತಹ ಆಹಾರ ಆಗಿರಬಹುದು, ಅವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಒಂದು ಮಡಿಕೆಯಲ್ಲಿ ಹಾಕಿ ಈ ತರ ಕೆಳಗಡೆ ಓಣಿ ಈ ತರ ಸಮಾಧಿಯನ್ನು ಕಟ್ಟಲಾಗುತ್ತಿತ್ತು. ಇಲ್ಲಿ ಅತಿ ಹೆಚ್ಚಾಗಿ ಇದೇ ರೀತಿಯಾಗಿ ಇರಬಹುದೆಂದು ಹೇಳಲಾಗಿದೆ. ಕೆಲವು ನಶಿಸಿ ಹೋಗಿರಬಹುದು. ಚಿಕ್ಕ ಚಿಕ್ಕದಾಗಿರುವಂತಹ ಸಮಾಧಿಗಳನ್ನು ಸಹ ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಹಾಗೂ ಅತಿ ಹೆಚ್ಚು ಬೃಹತ್ತಾಕಾರವಾಗಿರುವಂತಹ ಸಮಾಧಿಗಳನ್ನು ಕಾಣಬಹುದು. ನೋಡಿ ಸ್ನೇಹಿತರೆ, ನೆಲಕ್ಕೆ ಸಮವಾಗಿರುವಂತಹ ಸಮಾಧಿಗಳನ್ನು ನೋಡಬಹುದು. ಇಲ್ಲಿ ಕಾಣುತ್ತಿರುವಂತಹ ಬಂಡೆಗಳನ್ನೇ ಉಪಯೋಗಿಸಿಕೊಂಡು ತಮಗೆ ಬೇಕಾಗಿರುವಂತಹ ಸಮಾಧಿಗಳನ್ನು ನಿರ್ಮಾಣ ಮಾಡಿಕೊಂಡಿರುವುದಾಗಿ ಹೇಳಲಾಗಿದೆ.
ಇದೇ ಬಂಡೆಯನ್ನು ಉಪಯೋಗಿಸಿಕೊಂಡು ಕಟ್ಟಲಾಗಿರುವಂತಹ ಬೃಹದಾಕಾರದ ಸಮಾಧಿಗಳನ್ನು ಅತಿ ಹೆಚ್ಚಾಗಿ ಕಾಣಬಹುದಾಗಿದೆ. ಬನ್ನಿ ಹಾಗೆ ಹೋಗೋಣ. ಸುತ್ತಲೂ ಬಂಡೆಯನ್ನು ಹಾಸಿರುವಂತಹ ವಿಶಾಲವಾದಂತಹ ಮೈದಾನವಾಗಿರಬಹುದು. ನೋಡಿ, ಹೆಚ್ಚೆಚ್ಚಾಗಿ ಬಂಡೆಗಳನ್ನು ಇಲ್ಲೇ ತೆಗೆದುಕೊಂಡು ಸಮಾಧಿಗಳನ್ನಾಗಿ ಮಾಡಿಕೊಳ್ಳಲಾಗಿದೆ. ತುಂಬಾನೇ ಹಸುವಾಗಿದೆ, ಅದಕ್ಕೋಸ್ಕರ ಬಾಳೆಹಣ್ಣು ಸೇವನೆ ಮಾಡುತ್ತಿದ್ದೇನೆ ಸ್ನೇಹಿತರೆ. ಇಲ್ಲಿ ವಾಹನದ ಗುರುತು ಕಾಣುತ್ತಿರುವಂತಹ ಅದೇ ಮಾರ್ಗವಾಗಿ ಹೋಗೋಣ ಬನ್ನಿ. ಇನ್ನೂ ಅತಿ ಹೆಚ್ಚಾಗಿ ಸಮಾಧಿಗಳನ್ನು ನೋಡೋಣ ಬನ್ನಿ. ಇಲ್ಲಿರುವಂತಹ ಅತಿ ದೊಡ್ಡದಾದ ಬಂಡೆಗಳನ್ನು ಕೊರೆದು ತಮಗೆ ಬೇಕಾಗಿರುವಂತಹ ಸಮಾಧಿಗಳನ್ನು ನಿರ್ಮಾಣ ಮಾಡಿ ಒಂದು ಮಡಿಕೆಯಲ್ಲಿ ಪೂರ್ವಜರ ಮರಣ ಹೊಂದಿದಂತಹ ಎಲುಬು ಅಥವಾ ಇನ್ನು ಅವರಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಅದರಲ್ಲಿ ಹಾಕಿ ಮಣ್ಣಲ್ಲಿ ಹೂಣಿ ಸುತ್ತಲೂ ಬಂಡೆಯನ್ನು ಹೂಣಿ ಮೇಲೆ ಛಾವಣಿಯನ್ನು ಹಾಕಲಾಗುವುದು. ನಂತರ ಅವರಿಗೆ ಬೇಕಾಗಿರುವಂತಹ ಆಹಾರವಾಗಿರಬಹುದು, ವಸ್ತುಗಳನ್ನು ಇಟ್ಟು ಪೂಜೆ ಮಾಡಲಾಗಿದೆ ಎಂದು ಹೇಳಲಾಗಿದೆ. ಇದೇ ರೀತಿಯಾಗಿ ಅತಿ ಹೆಚ್ಚಾಗಿರುವಂತಹ ಬಂಡೆಗಳನ್ನು ಸಹ ಉಪಯೋಗಿಸಿಕೊಂಡು ತಮಗೆ ಬೇಟೆ ಆಡುವುದಕ್ಕೆ ಆಯುಧಗಳನ್ನು ತಯಾರಿ ಮಾಡಿಕೊಳ್ಳಲಾಗಿದೆ ಎಂದು ಹೇಳಬಹುದು.
ಬನ್ನಿ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುವಂತಹ ಸಮಾಧಿ ಒಂದು ಬದಿಯಲ್ಲಿ ಒಂದು ಬಂಡೆ ಉರುಳಿ ಹೋಗಿದೆ. ಇನ್ನು ಎರಡು ಬಂಡೆಯಲ್ಲಿ ಹಾಗೆ ನಿಂತಿದೆ ಬ್ಯಾಲೆನ್ಸ್ ಮಾಡಿಕೊಂಡು. ನೋಡಿ ಸ್ನೇಹಿತರೆ, ಇದು ಒಂದು 4 ಅಡಿ ಇರಬಹುದು ಸಮಾಧಿ. ಇಲ್ಲಿ ಇದು ಸಹ ಭೂಮಿಯಲ್ಲಿ ಮುಚ್ಚಿ ಹೋಗಿರುವಂತಹ ಸಮಾಧಿಯನ್ನು ಇಲ್ಲಿ ಕಾಣಬಹುದಾಗಿದೆ. ನೋಡಿ ಸ್ನೇಹಿತರೆ, ಬೃಹತ್ತಾದ ಬಂಡೆಗಳ ನಡುವೆ ಒಂದು ಅದ್ಭುತವಾದಂತಹ ಸಮಾಧಿಯನ್ನು ಇಲ್ಲಿ ಕಾಣಬಹುದಾಗಿದೆ. ಬಂಡೆ ಇಲ್ಲಿ ಸ್ವಲ್ಪ ಮುಚ್ಚಿ ಹೋಗಿದೆ. ಮಣ್ಣಿನಿಂದ ಮಾಡಿರುವಂತಹ ಗುಹೆಗಳು ಸಹ ಪತ್ತೆಯಾಗಿವೆ. ಇಲ್ಲಿ ಕಾಣುತ್ತಿರುವಂತಹ ಸಮಾಧಿಗಳನ್ನು ನೋಡಿ ಹೇಳಬಹುದಾಗಿದೆ. ನೋಡಿ ಸ್ನೇಹಿತರೆ, ಸುಮಾರು 120ಕ್ಕೂ ಹೆಚ್ಚು ಸಮಾಧಿಗಳನ್ನು ನೋಡಿ ಸ್ನೇಹಿತರೆ, ಇಲ್ಲಿ ಹೋಗಿರೋ ಕಾಣುವಂತಹ ಬೃಹತ್ತಾದಂತಹ ಸಮಾಧಿಗಳನ್ನು ಹಾಗೂ ಅಲ್ಲಿ ನೋಡಿ ಅತಿ ಹೆಚ್ಚಾಗಿರುವಂತಹ ಸಮಾಧಿಗಳನ್ನು ಕಾಣಬಹುದು. ನೋಡಿ ಬನ್ನಿ, ಇದು ಒಂದು ಅದ್ಭುತವಾದಂತಹ ದೊಡ್ಡದಾದಂತಹ ಸಮಾಧಿಯಾಗಿರಬಹುದು. ಸುಮಾರು 10 ಅಡಿ ಇರುವಂತಹ ಸಮಾಧಿ. 4 ಬಂಡೆಗಳನ್ನು ಹೂಣಿ ಮೇಲ್ಛಾವಣಿಯಾಗಿ ಬೃಹತ್ತಾದಂತಹ ದುಂಡಾಕಾರವಾಗಿರುವಂತಹ ಬಂಡೆಯನ್ನು ಹಾಕಲಾಗುವುದು. ಬನ್ನಿ ಸ್ನೇಹಿತರೆ ನೋಡಿ, ಸುಮಾರು ಅತಿ ಹೆಚ್ಚು ದೊಡ್ಡದಾಗಿರುವಂತಹ ಸಮಾಧಿಯಾಗಿದೆ. ಚಿಕ್ಕದಾಗಿ ಪೂರ್ವಜರ ಆತ್ಮಗಳಿಗೆ ಹಾಗೂ ಬಂದು ಹೋಗುತ್ತಾರೆ ಎಂದು ನಂಬಿಕೆಯ ಮೇಲೆ ಇಲ್ಲಿ
ಬೋಲ್ ಇದ್ದಂಗೆ ಹೋಲ್ ಇದ್ದಂಗೆ ಐತೆ ಅದು.
ಮಡಿಕೆಯಲ್ಲಿ ನಮಗೆ ಬೇಕಾಗಿರುವಂತಹ ವಸ್ತುಗಳನ್ನು ಹಾಕಿ ಈ ತರ ಸಮಾಧಿ ಮಾಡಲಾಗುವುದು.
ಒಂದೇ ಮತ್ತೆ ಬಾಡ ಬಾ. ಹಿಂಗೆ ಮಾಡ ಮಾಡ್ತಾರೆ ಇಲ್ಲಿ.
ನೋಡಿ ಸ್ನೇಹಿತರೆ, ಇಲ್ಲಿ ಕಾಣುವಂತಹ ಸಮಾಧಿಗಳು
ನೋಡಿ, ಹಿಡ್ಕ ಹಿಡ್ಕ ಹಿಡ್ಕ.
ಆಕಾಶಕ್ಕೆ ಮುಖ ಮಾಡಿಕೊಂಡಿದೆ.
ಆಮೇಲೆ ಅಪ್ಪ ನೀರು ಕುಡ್ಬಿಟ್ರ.
ಮುಖ ಮಾಡಿಕೊಂಡು ಎತ್ತರವಾಗಿ ಬೃಹತ್ತಾಗಿ ಸುಂದರವಾಗಿ ಕಾಣುವಂತಹ ಒಂದು ನಿಗೂಢತೆಯ ಸಮಾಧಿಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಸ್ನೇಹಿತರೆ, ಇಲ್ಲಿ ಕಾಣುವಂತಹ ಸಮಾಧಿಗಳನ್ನು ಎಷ್ಟು ಬಿಗಿಯಾಗಿ ಸುದೃಢವಾಗಿ ನಿರ್ಮಾಣ ಮಾಡಿದ್ದಾರೆ ಎಂದು ನೋಡಿದರೆ ಗೊತ್ತಾಗುತ್ತೆ. ಬನ್ನಿ ನೋಡೋಣ. ಅತಿ ಹೆಚ್ಚು ಚಿಕ್ಕ ಚಿಕ್ಕ ಬಂಡೆಗಳನ್ನು ಉಪಯೋಗಿಸಿಕೊಂಡು ಸಹ ಚಿಕ್ಕ ಸಮಾಧಿಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಬಹುದು. ನೋಡಿ ಸ್ನೇಹಿತರೆ, ಈ ಸಮಾಧಿಗೆ ಮೂರು ಕಲ್ಲುಗಳನ್ನು ಹೂಣಿ ಸುತ್ತಲೂ ಸುಮಾರು ಚಿಕ್ಕದಾಗಿರುವಂತಹ ಸಮಾಧಿಗಳನ್ನು ಸಹ ನೋಡಬಹುದು. ಆ ಕಾಲದಲ್ಲಿ ನಿರ್ಮಾಣ ಮಾಡಿರುವಂತಹ ಸಮಾಧಿಗಳು ಎಷ್ಟು ಸೊಗಸಾಗಿ ಕಾಣ್ತಾ ಇದ್ದಾವೆ ನೋಡಿ ಸ್ನೇಹಿತರೆ. ನೂರಾರು ಸಮಾಧಿಗಳನ್ನು ಒಂದೇ ಕಡೆ ನಿರ್ಮಾಣ ಮಾಡಿರುವಂತಹ ಬೃಹದಾಕಾರವಾಗಿರುವಂತಹ ಬಂಡೆಗಳನ್ನು ಉಪಯೋಗಿಸಿ ಸಮಾಧಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಸುತ್ತಲೂ ಬೆಟ್ಟ ಗುಡ್ಡಗಳ ನಡುವೆ ಇರುವಂತಹ ಬೃಹದಾಕಾರ ಆಕಾರದಲ್ಲಿರುವಂತಹ ಸಮಾಧಿಗಳನ್ನು ಸಹ ಈಗಲೂ ಸಹ ಮಳೆ ಅಳುಕದೆ ಹಾಗೆ ನಿಂತುಕೊಂಡಿದ್ದಾವೆ ನೋಡಿ.
ಇಷ್ಟೊಂದ.
ಅದೇ ಬೇಸ್ಟ್ ಅನ್ಕೊಂಡ್ಬಿಟ್ಟಿದ್ವಿ.
ಅದಲ್ಲ.
ಆದ್ರೆ ಮಳೆ ಎಂತ ಸಿಡ್ಲು ಬರುತ್ತೆ ಹೋಗುತ್ತ. ಏ ನೀರು ಏನು ಕಾಲ ನೀರು
ಆಗಿನ ಕಾಲದ
ಸಮಾಧಿಗಳು.
ಆ ಕಲ್ಲಿ ಕಲ್ಲಿನ ಮತ್ತೆ ಕಾಣುತ್ತೆ. ಮನೆ ಇಲ್ಲಿ ಈ ಕಡೆ ಜಾಸ್ತಿ ಇದಾವ, ಮನೆ ಹಿಂಗದ ಮ್ಯಾಕದ ಈ ದಿಕ್ಕು ಜಾಸ್ತಿ ಇದಾವ.